ಎಂಟೂವರೆ ಟನ್ ಪಾಸಿಂಗು.
ಓಕೆ, ಎಂಟೂವರೆ ಟನ್. ಇದು ಕೂಡ ಮೈಲೇಜ್ ಐದು ಆರೇ
ಹ್ಞೂ ಹಾಂ, ಆರು ಬರುತ್ತೆ ಇದು. ಎಲ್ಲಿ ಹೊಡೆದ್ಬಿಟ್ಟು ಸಮಾಧಾನ ಇದ್ದರೆ ಆಮೇಲೆ ವ್ಯಾಪಾರ ಮಾಡಲಿ ಸರ್ ಅವರು.
ಆರು ಬರುತ್ತೆ.
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಎಪ್ಪತ್ತು ಸಾವಿರ ಓಡಿದೆ.
ಓಕೆ,
Two double one zero L C V toll ಇದು.
Tata Ultra nineteen eighteen T K zero seven registered vehicle ಇದು.
T ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು Ashok Leyland sixteen fifteen
Ashok Leyland fifteen H E Ultra Ultra fifteen eighteen T K fifty ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು.
fifteen eighteen T. ಹಾಂ,
ಟ್ವೆಲ್ ಟ್ವೆಲ್ ಯಾರು ಕೇಳ್ತಾ ಇರ್ತಾರೆ ಅದು ಕೂಡ ಇರುತ್ತೆ. ಇದು ಕೂಡ ನಿಮಗೆ ಬ್ಯಾಂಗ್ಳೂರ್ ಪಾಸಿಂಗ್ಗೆ
ಬಿ ಎಸ್ ಫೋರು ಹದಿನಾರುವರೆಗೆ ಕೊಡ್ತೀನಿ ಸರ್ ಇದು. ಎರಡು ಸಾವಿರದ ಇಪ್ಪತ್ತು ಫೀಟ್ ಇದು.
ಹದಿನಾರೂವರೆ. ಓಕೆ, ಟ್ವೆಂಟಿ ಫೋರ್ ಫೀಟ್.
ಹನ್ನೊಂದುವರೆ ton passing, F C insurance ಎಲ್ಲ ಫ್ರೆಶ್ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಇದು ಹದಿನೇಳುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಇದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಹದಿನೇಳು ಲಕ್ಷ ಹತ್ತು ಟನ್ ಪಾಸಿಂಗ್.
ಹತ್ತುವರೆ ಟನ್ ಪಾಸಿಂಗು, ಟ್ವೆಂಟಿ ಫೀಟ್ ಗಾಡಿ.
ಇದು ಕೂಡ ಐದು ಆರು ಮೈಲೇಜೆ.
ಹೌದು, ಲೋನ್ ಹದಿನಾಲ್ಕು ಲಕ್ಷ ಆಗುತ್ತೆ.
ಲೋನು ಸರ್ ಇದಕ್ಕೆ ಇಪ್ಪತ್ತೈದು ಸಾವಿರ ಓಡಿರೋದು ಅಷ್ಟೇ ಇದು.
ಬೇರೆ ಇಪ್ಪತ್ತೈದು ಸಾವಿರ ಓಡಿದೆ.
ಓಕೆ, ಜಸ್ಟ್ ಇಪ್ಪತ್ತೈದು ಸಾವಿರ ಮಾತ್ರ ಓಡಿರುತ್ತೆ.
ಹಾಂ,
ಅದು ಕೂಡ Ultra T nineteen.
ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ಓನರು ಸರ್ ಇವೆಲ್ಲ ಇವೆಲ್ಲನೂ ಕೂಡ ಯಾವ್ದು ನಾವು ಓನರ್ ಹೇಳಿಲ್ಲ, ಅದೆಲ್ಲ ಸಿಂಗಲ್ ಓನರೇ.
ಸಿಂಗಲ್ ಓನರ್ ಸರ್ ಇದು. ಹೌದು, ಸಿಂಗಲ್. ಹ್ಞೂ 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 ಇದು ಟ್ವೆಂಟಿ ಫೀಟ್ ಗಾಡಿ, ಹನ್ನೆರಡು ಟನ್ ಪಾಸಿಂಗ್ ಇದು.
Pro thirty thirty fifteen H R ಮತ್ತೊಂದಿರುತ್ತೆ. ಸಿಕ್ಕಿ. ಓಕೆ, ಹಾಂ ಹಾಂ
ಈ ಗಾಡಿ ಬಂದ್ಬಿಟ್ಟು ನಿಮಗೆ ಹದಿನೇ ಹದಿನೆಂಟುವರೆ ಹೆಚ್ಚು ಕಡಿಮೆ ಸರ್ ನಿಮ್ಮ ಕಡೆ.
ತುಂಬ ಜನ ಬೆಂಗಳೂರಲ್ಲಿ ಸೆಕೆಂಡ್ಸು ಟ್ರಕ್ಕು ಮತ್ತು ಟಿಪ್ಪರ್ದು ವೀಡಿಯೋ ಮಾಡಿ ಅಂತ ಕೇಳ್ತಿದ್ದೀರಲ್ವಾ, ಸೊ ನಿಮಗೋಸ್ಕರ ಇವತ್ತು ಬಿ ಎಮ್ ಆಟೋ ಕನ್ಸಲ್ಟೆಂಟ್ಗೆ ಬಂದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಿಮಗೆ ಯಾವ್ಯಾವ ಟ್ರಕ್ಗಳು ಕೇಳ್ತಾ ಇದ್ದೀರಿ ಅಂದರೆ ದೊಡ್ಡ ದೊಡ್ಡ ಗೂಡ್ಸ್ ಗಾಡಿಗಳು ಪ್ರತಿಯೊಂದು ಕೂಡ ಇರುತ್ತೆ. ಟಾಟಾ ಟ್ವೆಲ್ ಟ್ವೆಲ್ ಇರ್ಬೋದು, ಟಾಟಾ ಫಿಫ್ಟೀನ್ ಟ್ವೆಲ್ ಇರ್ಬೋದು, ಮತ್ತು ಅಶೋಕ್ ಲೇಲ್ಯಾಂಡ್ ಇರ್ಬೋದು. ಈಗ ಪ್ರತಿಯೊಂದು ಕೂಡ ಅವೈಲಬಿಲಿಟಿ ಇರುತ್ತೆ. ಪ್ರತಿಯೊಂದು ಕೂಡ ಏನು ಬಜೆಟಲ್ಲಿ ಸ್ಟಾರ್ಟ್ ಆಗುತ್ತೆ, ಎಷ್ಟು ಲೋನ್ ಆಗುತ್ತೆ, ಮತ್ತು ಇದ್ರದ್ದು ಏನು ಮಾಡೆಲ್ಲು, ಏನು ಪ್ರೈಸಸ್ಸು, ಹೀಗೆ ಪ್ರತಿಯೊಂದು ಡೀಟೇಲ್ಸ್ ಕೂಡ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸರ್ ನಮಸ್ತೆ, ನಿಮ್ಮ ಒಂದು ಶೋರೂಮ್ ಹೆಸರು ಬಿ ಎಮ್ ಆಟೋ ಕನ್ಸಲ್ಟೆಂಟ್.
ನಮಸ್ತೆ ಸರ್. ಹೌದು ಸರ್.
ಎಲ್ಲಿ ಬರುತ್ತೆ ಇದು address?
Sir, Mysuru road, Nayandahalli, Patranapalyam, ring road.
Okay, Nayandahalli ಹತ್ರ.
ಹೌದು
ಓಕೆ, ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಸರ್. ಇದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು Ashok Leyland sixteen fifteen.
Ashok Leyland fifteen H E. Okay, ಹ್ಞೂ
ಹಾಂ, ಸಿಕ್ಸ್ಟೀನ್ ಫಿಫ್ಟೀನು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಶೋರೂಮಿಂದ ಸಿಂಗಲ್ ಓನರು.
ಓಕೆ,
ಈ ಗಾಡಿ ಬಂದ್ಬಿಟ್ಟು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಐದನೇ ತಿಂಗಳ ಗಂಟ ಐತೆ, ಮೂರು ತಿಂಗಳೈತೆ.
ಹ್ಞೂ ಓಕೆ,
ಈ ಗಾಡಿ ನಿಮಗೆ ಹದಿನೆಂಟು ಲಕ್ಷ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಹದಿನೆಂಟು ಲಕ್ಷ.
ಹೌದು, ನಿಮ್ಮ ಕಡೆಯಿಂದ.
ಎಷ್ಟು ಓಡಿದೆ ಸರ್ ಇದು?
ಎಸ್ ಸರ್, ಇದು ಬಂದ್ಬಿಟ್ಟು ನಿಮಗೆ ಗಾಡಿ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತಾರು ಲಕ್ಷ ಐತೆ. ಡಿಸ್ಕೌಂಟ್ ಎಲ್ಲ ಹೋಗ್ಬಿಟ್ಟು ಟ್ವೆಂಟಿ ಫೋರ್ ಲ್ಯಾಕ್ಸ್ ಐತೆ ಇದು.
ಓಕೆ,
ನಾನು ಆ ರೇಟಿಗೆ ಕೊಡ್ತಾ ಇದ್ದೀನಿ ನಿಮಗೆ ಹದಿನೆಂಟು ಲಕ್ಷ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ
ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ನಾನು.
ಓಕೆ, ಓಡಿರೋದು ಸರ್ ಇದು ಎಷ್ಟು ಓಡಿರ್ಬೋದು ಇದು?
ಸರ್, ಒಂದು ಎಪ್ಪತ್ತು ಸಾವಿರ ಓಡಿರುತ್ತೆ ಸರ್ ಇದು.
ಮೈಲೇಜ್ ಎಲ್ಲ
ಮೈಲೇಜ್ ಎಲ್ಲ ಆರೇ ಬರೋದು ಸರ್ ಇದು, ಆರು ಪಾಸಿಂಗ್.
ಆರು ಮೈಲೇಜು. ಓಕೆ, ಪಾಸಿಂಗ್ ಟನ್ ಎಷ್ಟಿದೆ ಸರ್ ಇದ್ರ?
ಹತ್ತುವರೆ ಟನ್ ಪಾಸಿಂಗ್ ಐತೆ ಸರ್ ಇದು, ಹತ್ತುವರೆ ಟನ್ ಪಾಸಿಂಗು.
ಹತ್ತು ಟನ್ ಪಾಸಿಂಗ್ ಇರುತ್ತೆ. ಸೊ ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡೋದು ಕಷ್ಟ ಇರುತ್ತೆ, ಎಷ್ಟಾಗುತ್ತೆ ಅಷ್ಟು ಕೂಡ ನಾನು ತೋರಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಲೋನ್ ಅಂತ ಹೇಳಿದ್ರೆ ಎಷ್ಟವರೆಗೆ ಆಗ್ಬೋದು ಸರ್ ಲೋನ್ ಇದು?
ಸರ್, ಲೋನ್ ಇದಕ್ಕೆ ಆಗ್ಬಿಡುತ್ತೆ ನಿಮಗೆ ಹನ್ನೆರಡು ಹದಿಮೂರು ಲಕ್ಷ ಮಾಡ್ಕೊಡ್ತೀನಿ.
ಓಕೆ,
ಲೋನ್ ಹಾಕೋಕ್ಕೆ ಲೋನ್ ಹಾಕೋಕ್ಕೆ ಹೆವಿ ಡಿ ಎಲ್ ಇರಬೇಕು ಕಸ್ಟಮರ್ದು, ಸಿವಿಲ್ ಸ್ಕೋರ್ ಏಳ್ನೂರು ಮೇಲೆ ಇರಬೇಕು, ಸ್ವಂತ ಮನೆ ಇರಬೇಕು.
ಹ್ಞೂ
ಸ್ವಂತ ಮನೆ ಇರ್ಬೇಕಂತ ಹೇಳಿದ್ರೆ ಬರೇ ಖಾತಾ ಕಂದಾಯ tax paid receipt, track record ಚೆನ್ನಾಗಿದ್ರೆ ಹದಿನಾಲ್ಕು ಲಕ್ಷನೂ ಆಗುತ್ತೆ ಅದು.
okay, ಹ್ಞೂ ಹದಿನಾಲ್ಕು ಲಕ್ಷ ಕೂಡ ಲೋನ್ ಆಗುತ್ತೆ.
ಹೌದು,
ಅಂದರೆ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ, ಸಿವಿಲ್ ಸ್ಕೋರು Light D L ಇಟ್ಕೊಂಡು ನಮ್ಗೆ ಲೋನ್ ಮಾಡಿಕೊಡಿ ಅಂತ ಭಾಳಷ್ಟು ಕಸ್ಟಮರ್ ಬಂದರು.
Okay
ಅವ್ರಿಗೆ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಹೆವಿ ಡಿ ಎಲ್ ಚಲನ್ ಕಟ್ಬಿಟ್ಟು ನಾನು ಲೋನ್ ಮಾಡಿಸ್ಕೊಟ್ಟಿದ್ದೀನಿ ಸರ್ ನಾನು.
ಓಕೆ A B D L ಬೇಕೇ ಬೇಕಲ್ವ ಸರ್ ಇದಕ್ಕೆಲ್ಲ?
ಹಾಂ, ಬೇಕೇ ಬೇಕು. ನೀವು ದೊಡ್ಡ ಗಾಡಿ ತೊಗೊತಾ ಇದ್ದೀರಾ, ಹೆವಿ ಡಿ ಎಲ್ ಇಲ್ಲದೆ ನಿಮ್ಗೆ ಲೋನೇ ಆಗಲ್ಲ.
ಓಕೆ
ಇನ್ನೊಂದು ನಾನು ಫೈನಾನ್ಸ್ ಮಾಡಿಕೊಡ್ತೀನಿ, ಅದಕ್ಕೆ ನನಗೆ ಇದು ಕಮಿಷನ್ ಕೊಡಿ, ಅದೆಲ್ಲ ಏನಿಲ್ಲ ಸರ್.
ಹ್ಞೂ
ಎಷ್ಟಾಗುತ್ತೆ ಕಸ್ಟಮರ್ಗೆ ಸಪೋರ್ಟ್ ಮಾಡಿ ನಾನು ಮಾಡಿಕೊಡ್ತೀನಿ.
ಓಕೆ ಸರ್, ನೋಡೋಣ ಸರ್, ನನ್ನ ಸಬ್ಸ್ಕ್ರೈಬರ್ ಖಂಡಿತ ಕಾಲ್ ಮಾಡ್ತಾರೆ.
ಹ್ಞೂ
ನೆಕ್ಸ್ಟ್ ಸರ್ ಏಚರ್ ಇದೆ ಟೂ ಡಬಲ್ ಒನ್ ಜೀರೋ, ಅದು ಕೂಡ pro K fifty three registered vehicle ಇದು.
ಹ್ಞೂ ಹ್ಞೂ
ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಇದ್ರ ಸರ್ ಡೀಟೇಲ್ ಇದು.
ಸರ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಎಪ್ಪತ್ತು ಸಾವಿರ ಓಡಿದೆ.
ಓಕೆ
Two double one zero L C V toll ಇದು, ಸಿಂಗಲ್ ಟೋಲ್ ಗಾಡಿ, ಏಳುವರೆ ಟನ್ ಪಾಸಿಂಗು.
ಹಾಂ ಹಾಂ ಓಕೆ ಹ್ಞೂ
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಐದನೇ ತಿಂಗಳ ಗಂಟ ಐತೆ, ಇನ್ನೂ ಮೂರು ಮೂರು ತಿಂಗಳೈತೆ.
ಹ್ಞೂ
ಇನ್ಸೂರೆನ್ಸ್ I D value ಇಪ್ಪತ್ತು ಲಕ್ಷ ಐತೆ, ಇಪ್ಪತ್ತು ಲಕ್ಷ ಐತೆ.
ಇಪ್ಪತ್ತು ಲಕ್ಷ I D value,
ಇದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಹದಿನೇಳು ಲಕ್ಷ ಹೆಚ್ಚು ಕಡಿಮೆ, ಅಲ್ಲಿಗೆ ಇಪ್ಪತ್ತು ಲಕ್ಷ ಲೋನೇ ಆಗುತ್ತೆ ಅಲ್ಲಿಗೆ.
ಹಾಂ, ಅಲ್ಲ I D value ಐತೆ, ಅದರಲ್ಲಿ ಕಸ್ಟಮರ್ ಟ್ರ್ಯಾಕ್ ರೆಕಾರ್ಡ್ ಮೇಲೆ I D value I D value ಮೇಲೆ ಏಯ್ಟಿ ಫೈವ್ ಪರ್ಸೆಂಟ್ ಕೊಡ್ತಾರೆ.
ಹ್ಞೂ ಹೌದು ಹ್ಞೂ
ಅವ್ರದ್ದು ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದ್ರೆ ಕೊಡ್ತಾರೆ ಅವರು.
ಹೌದು, ಜೀರೋ ಡೌನ್ ಪೇಮೆಂಟಲ್ಲೂ ಕೂಡ ಸಿಕ್ಬಿಡುತ್ತೆ ಹಾಗಾದ್ರೆ ಅವ್ರಿಗೆ.
ಹೌದು ಹೌದು ಸರ್.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಇದು ಆರು ಆರೇ.
ಇದು ಆರು ಮೈಲೇಜ್ ಬರುತ್ತೆ. ಓಕೆ, ಸೊ ನೋಡಿದ್ರಲ್ಲ, ಇದು ಎಚ್ ಆರ್ ಕೂಡ ಇರೋ ಹತ್ರ ಇರುತ್ತೆ.
ಹ್ಞೂ ಹ್ಞೂ
ಸೊ ಬೇಕನ್ನೋರು ಕಾಲ್ ಮಾಡ್ಬೋದು. ನೆಕ್ಸ್ಟು ಟಾಟಾ ಅವ್ರದ್ದು ultra ultra fifteen eighteen T K fifty ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು.
fifteen eighteen T. ಹಾಂ ಸರ್, ಇದು ಎರಡು ಸಾವಿರದ ಹದಿನೇಳು ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ.
ಇದ್ರ ಬಗ್ಗೆ ಡೀಟೇಲ್ ಸರ್. ಹಾಂ
ಆರು ಕಾರ್ ಒರಿಜಿನಲ್ ಟೈರ್ ಐತೆ.
ಓಕೆ,
ಇದು ಬಂದ್ಬಿಟ್ಟು ನಿಮಗೆ ಹನ್ನೊಂದು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಹನ್ನೊಂದು ಲಕ್ಷ.
ಹೌದು, ಹತ್ತುವರೆ ಟನ್ ಪಾಸಿಂಗ್ ಸರ್ ಇದು.
ಓಕೆ, ಲೆವೆನ್ ಲ್ಯಾಕ್ಸ್ ಅದರಲ್ಲೂ ಕೂಡ ಎಷ್ಟು ಹತ್ತು ton passing.
ಹೌದು, Tata Ultra fifteen eighteen T
Okay, mileage sir ಇದು? ಇದು ಸೇಮಾ?
sir. ಇದು ಸೇಮ್ ಐದು ಆರು.
ಐದು ಆರು ಮೈಲೇಜ್.
ಹಾಂ
ಓಕೆ, ಲೋನು ಸರ್ ಇದಕ್ಕೆ?
ಸರ್, ಇದಕ್ಕೆ ಲೋನು ಬೇಕಾದರೆ ಎಂಟು ಲಕ್ಷ ಆಗುತ್ತೆ, ಮಾಡಿಕೊಡ್ತೀನಿ.
ಎಂಟು ಲಕ್ಷ ಲೋನ್ ಆಗುತ್ತೆ.
ಎಂಟು ಲಕ್ಷ ಲೋನ್ ಮಾಡಿಕೊಡ್ತೀನಿ.
ಓಕೆ, ಎಂಟು ಲಕ್ಷ ಲೋನ್ ಆಗುತ್ತೆ. ಸೊ ನೋಡಿ, ಯಾರಾದರೂ ಇದನ್ನು ಕೂಡ ಗಾಡಿ ಹುಡುಕ್ತಾ ಇದ್ರೆ ಇದು ಕೂಡ ಅವೈಲಬಿಲಿಟಿ ಇರುತ್ತೆ.
ಹ್ಞೂ ಹ್ಞೂ
ಪ್ರತಿಯೊಂದು ಗಾಡಿ ಕೂಡ ಎಕ್ಸಲೆಂಟ್ ಕಂಡೀಷನಲ್ಲೇ ಇರುತ್ತೆ ಅಲ್ವಾ ಸರ್?
ಹ್ಞೂ ಹೌದೌದು, ಕಂಡೀಷನ್ ಎಲ್ಲ ಚೆನ್ನಾಗಿರುತ್ತೆ.
ಕಂಡೀಷನ್ ಎಲ್ಲ ಚೆನ್ನಾಗಿರುತ್ತೆ.
ಅವರು ಗಾಡಿ ಬಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಟ್ರಯಲ್ ಹೊಡೆದ್ಬಿಟ್ಟು ಸಮಾಧಾನ ಇದ್ದರೆ ಆಮೇಲೆ ವ್ಯಾಪಾರ ಮಾಡಲಿ ಸರ್ ಅವರು.
ಓಕೆ, ಸಮಾಧಾನ ಇದ್ದರೆ ಆಮೇಲೆ.
ಅದು ಟ್ರೈಲು ಆಪ್ಷನ್ ಐತೆ, ಟ್ರಯಲ್ ನೋಡ್ಬಿಟ್ಟು ಸಮಾಧಾನ ಐತೆ ಸರ್, ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಹೇಳಿದ್ರು ಮಾಡಿ ಮಾಡಿ ವ್ಯಾಪಾರ ಸಮಾಧಾನ ಆದರೆ ವ್ಯಾಪಾರ ಮಾಡ್ತೀನಿ ಸರ್ ನಾನು.
ಓಕೆ ಹ್ಞೂ Okay, Next sir ಇನ್ನೊಂದು ಅಶೋಕ್ ಲೇಲ್ಯಾಂಡ್ ಇರುತ್ತೆ.
Okay sir.
ಯಾವುದು ಸರ್ ಇದು ಅಶೋಕ್ ಲೇಲ್ಯಾಂಡಲ್ಲಿ?
ಸರ್ ಇದು ಬಂದ್ಬಿಟ್ಟು
Twelve fifteen H B.
Twelve fifteen H P.
ಹ್ಞೂ
ಇದು ಬಂದ್ಬಿಟ್ಟು ಅಶೋಕ್ ಲೇಲ್ಯಾಂಡ್ ಬಾಸ್ ಇದು.
Okay ಹ್ಞೂ okay
L C V toll, twenty feet container, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲಿದು.
ಹ್ಞೂ ಹ್ಞೂ
ಇಪ್ಪತ್ತ್ಮೂರು ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಐದು ತಿಂಗಳೈತೆ. ಇದು ಮೂರು ಇನ್ನೂ ಮೂರು ಮೂರು ತಿಂಗಳೈತೆ, ಮೂರು ಮೂರು ತಿಂಗಳೈತೆ.
ಮೂರು ಮೂರು ತಿಂಗಳಿದೆ.
ಇದು ಬಂದ್ಬಿಟ್ಟು ನಿಮಗೆ ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಹದಿನೇಳು ಲಕ್ಷ ಹೆಚ್ಚು ಕಡಿಮೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, L C V toll.
Passing done sir ಇದು?
ಇದು ಏಳುವರೆ ton passing. L C V ಅಂತ ಹೇಳಿದ್ರೆ ಏಳುವರೆ ಎಂಟು ಟನ್ ಪಾಸಿಂಗು. ಎಂಟು ಟನ್ ಮೇಲೆ ಬಂದರೆ ನಿಮಗೆ ಡಬಲ್ ಟೋಲ್ ಬಂದ್ಬಿಡುತ್ತೆ.
ಓಕೆ, ಡಬಲ್ ಟೋಲ್ ಬರುತ್ತೆ.
ಹೌದು ಸರ್, ಸೇಮ್ ಮೈಲೇಜ್ ಬರುತ್ತೆ.
ಮೈಲೇಜ್ ಸರ್ ಇದ್ರದ್ದು? ಓಕೆ, ಲೋನ್ ಇದು?
ಇದು ಸಿಗುತ್ತೆ ನಿಮಗೆ ಲೋನ್ ಒಂದು ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಲೋನ್ ಸಿಗುತ್ತೆ.
ಹನ್ನೆರಡರಿಂದ ಹದಿಮೂರು ಲಕ್ಷ ಲೋನು ಕೂಡ ಸಿಗುತ್ತೆ.
ಹ್ಞೂ ಹೌದು.
ಸೊ ನೋಡೋದ್ರಲ್ಲ, ಅಶೋಕ್ ಲೇಲ್ಯಾಂಡ್ ಏನಾದರೂ ಹುಡುಕ್ತಾ ಇದ್ರೆ ಸೊ ನಿಮ್ಗೆ ಅದು ಕೂಡ ಅವೈಲಬಿಲಿಟಿ ಇರುತ್ತೆ.
ಹ್ಞೂ
Next Tata twelve twelve, last time ನಾನು ವಿಡಿಯೋ ಹಾಕಿದಾಗ ಮಿಲಿಯನ್ ಓಡಿಸಿದ್ರಿ.
ಹ್ಞೂ
ಸೊ ಅದೇ ಥರ ಟಾಟಾ ಟ್ವೆಲ್ ಟ್ವೆಲ್ ಯಾರು ಕೇಳ್ತಾ ಇರ್ತಾರೆ ಅದು ಕೂಡ ಇರುತ್ತೆ. ಇದು ಕೂಡ ನಿಮಗೆ ಬ್ಯಾಂಗ್ಳೂರ್ ಪಾಸಿಂಗ್ಗೆ ಕೆ ಫಿಫ್ಟಿ ಟು ಸರ್, ಇವಾಗ ತೋರಿಸಿದ್ರೆ ಇವೆಲ್ಲನೂ ಕೂಡ ಸಿಂಗಲ್ ಓನರೇನಾ?
ಸಿಂಗಲ್ ಓನರೇ.
ಓಕೆ.
ಇದು ಸ ಇದು ಸೆಕೆಂಡ್ ಓನರ್ ಆಗಿದೆ.
ಓಕೆ ಓಕೆ ಇದು ಸರ್ ಮಾಡಲ್ ಇದು?
ಉಳಿದೆಲ್ಲ ಗಾಡಿ ಸಿಂಗಲ್ ಓನರು. ಇದು ಸಿಂಗಲ್ ಓನರು, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಟಾಟಾ twelve twelve twenty feet ಗಾಡಿ ಇದು.
ಹಾಂ ಹಾಂ ಓಕೆ.
ಇದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಇವಾಗ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ ಇದಕ್ಕೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ.
Okay sir.
ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಎಪ್ಪತ್ತು ಸಾವಿರ ಓಡಿದೆ.
ಓಕೆ, ಹೂ ಎಪ್ಪತ್ತು ಸಾವಿರ ಓಡಿದೆ.
ಹೌದು.
ಮೈಲೇಜು ಸರ್ ಇದು?
ಮೈಲೇಜ್ ಆರು.
ಆರು. ಓಕೆ ಓಕೆ ಲೋನು ಸರ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಇದು?
ಹ್ಞೂ ಎಲ್ ಸಿ ವಿ ಇದು. ಲೋನ್ ಆಗುತ್ತೆ ಸರ್ ಇದಕ್ಕೆ ಹದಿಮೂರು ಲಕ್ಷನೂ ಆಗುತ್ತೆ, ಹದಿನಾಲ್ಕು ಲಕ್ಷನೂ ಆಗುತ್ತೆ. ಟ್ರ್ಯಾಕ್ ರಿಕಾರ್ಡ್ ಚೆನ್ನಾಗಿದ್ರೆ ಮಾಡ್ಕೊಡ್ತೀನಿ ಅಷ್ಟು.
ಕ್ರೆಡಿಟ್ ಓಕೆ, ಅಂದರೆ credit C B score.
throughout Karnataka ಮಾಡ್ಕೊಡ್ತೀನಿ.
ಓಕೆ, ಆಲ್ ಓವರ್ ಕರ್ನಾಟಕ ಆಗುತ್ತೆ.
ಹ್ಞೂ ಹ್ಞೂ
ಸೊ ಟಾಟಾ ಟ್ವೆಲ್ ಟ್ವೆಲ್ ಮತ್ತೊಂದು ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಕೆ ಫಿಫ್ಟಿ ಟು.
ಸೇಮ್ ಒಂದೇ ಓನರ್ದು ಎರಡು ಗಾಡಿ ಇದು.
ಓಕೆ, ಇದು ಕೂಡ ಸಿಂಗಲ್ ಓನರೇ.
ಸಿಂಗಲ್ ಓನರ್.
ಮಾಡಲು ಸರ್ ಇದು?
ಎರಡು ಸಾವಿರದ ಇಪ್ಪತ್ತೆರಡು.
ಓಕೆ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ.
ಹ್ಞೂ ಹ್ಞೂ
ಎಪ್ಪತ್ತು ಎಂಬತ್ತು ಸಾವಿರ ಓಡಿದೆ ಸರ್ ಇದು.
ಅಷ್ಟೇ.
ಅಷ್ಟೇ ಓಡಿರೋದು.
ಓಕೆ, ಇದ್ರದ್ದು ಪ್ರೈಸ್ ಸರ್ ಇದು?
ಇದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಅದೇ ಹದಿನಾಲ್ಕು ಲಕ್ಷ ಮಾಡಿಕೊಡ್ತೀನಿ.
ಓಕೆ, ಅಲ್ಲಿಗೆ ಮೂರು ಲಕ್ಷ ಡೌನ್ ಪೇಮೆಂಟಲ್ಲಿ ಸ್ವಂತ ದುಡಿಮೆ ಮಾಡ್ತಾರೆ ಮಾಡ್ತೀರಿ ಅನ್ನೋರಿಗೆ ಒಳ್ಳೆ ಗೇಜಲ್ಲಿರುವಂಥ ಗಾಡಿಗಳು.
ಹೌದು ಹೌದು. ಹ್ಞೂ ಹ್ಞೂ ಒಳ್ಳೆ ಇದು. ಹ್ಞೂ
Okay, next Tata fifteen twelve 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 ಬೇಡ ಅಂದರೆ ಫಿಫ್ಟೀನ್ ಟ್ವೆಲ್ ಕೂಡ ನೀವು ತೊಗೋಬೋದು. ಇದು ಕೂಡ ಅಷ್ಟೇ, ಎಲ್ಲನೂ ಕೂಡ ಇಲ್ಲಿ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ಆಲ್ಮೋಸ್ಟ್ ಇರುತ್ತೆ. So K fifty two registered vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಸರ್ ಡೀಟೇಲ್ ಇದು.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಶೋರೂಮಿಂದ ಸಿಂಗಲ್ ಓನರು, ಹತ್ತುವರೆ ಟನ್ ಪಾಸಿಂಗ್ ಇದು.
ಹಾಂ ಹಾಂ ಓಕೆ. ಹಾಂ ಹಾಂ
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ.
ಓಕೆ ಸರ್,
<clears throat> ಇದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಹದಿನೇಳು ಲಕ್ಷ ಹತ್ತು ಟನ್ ಪಾಸಿಂಗ್.
ಹತ್ತುವರೆ ಟನ್ ಪಾಸಿಂಗು, ಟ್ವೆಂಟಿ ಫೀಟ್ ಗಾಡಿ.
ಇದು ಕೂಡ ಐದು ಆರು ಮೈಲೇಜೆ.
ಹೌದು.
ಲೋನು ಸರ್ ಇದಕ್ಕೆ?
ಲೋನ್ ಹದಿನಾಲ್ಕು ಲಕ್ಷ ಆಗುತ್ತೆ.
ಓಕೆ,
ಹನ್ನೆರಡು ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ಹೆಂಗಾಗುತ್ತೆ ಆ ಥರ ಟ್ರ್ಯಾಕ್ ಮೇಲೆ ಡಿಪೆಂಡು.
ಅದೇ ಟ್ರ್ಯಾಕ್ ಮೇಲೆ ಡಿಪೆಂಡ್ ಇರುತ್ತೆ. ಓಕೆ, ಸೊ ಇದು ಕೂಡ ಸೇಮ್ ಮೈಲೇಜ್ ಎಲ್ಲ ನಾವು ತಿಳಿಸ್ಕೊಟ್ಟಿದ್ದೀವಿ, ಪಾಸಿಂಗ್ ಟನ್ನು ಕೂಡ ತಿಳಿಸ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
So K fifty two registered vehicle ಬೇಕು ಅನ್ನೋರು ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು.
ಹ್ಞೂ
ಇಲ್ಲ K thirty two registered vehicle, ಇದು ಕೂಡ ಟಾಟಾ ಫಿಫ್ಟೀನ್ ಟ್ವೆಲ್. ಸೊ ನೀವು ನೋಡ್ತಾ ಇರ್ಬೋದು, ಈ ಗಾಡಿ ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಹ್ಞೂ
ಎಷ್ಟಾಗುತ್ತೆ ಅಷ್ಟು ಕೂಡ ನಾನು ತೋರಿಸ್ಕೊಡ್ತೀನಿ. ಯಾಕಂದ್ರೆ ಪೂರ್ತಿ ಗಾಡಿ ಇಂಟೀರಿಯರ್ ಎಲ್ಲ ತೋರ್ಸೋಕ್ಕಾಗೋದಿಲ್ಲ ಇದು ಬೇರೆ ವೀಡಿಯೋಸ್ ಮಾಡೋಂಗೆ, ಯಾಕಂದ್ರೆ ತುಂಬ ಹೆವಿ ಗಾಡಿಗಳಾದ್ರಿಂದ ಮತ್ತು ಜಾಗ ಕೂಡ ಕೊರತೆ ಇರೋದ್ರಿಂದ. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಫಿಫ್ಟೀನ್ ಟ್ವೆಲ್ಲು ಸರ್.
ಹಾಂ ಹಾಂ ಓಕೆ,
ಇದು ಹನ್ನೆರಡುವರೆ ಟನ್ ಪಾಸಿಂಗ್ ಇದು. ಇದು ಹತ್ತುವರೆ ಟನ್ ಸೇಮ್ ಮಾಡಲ್ ಗಾಡಿ.
ಹನ್ನೆರಡು ಟನ್ನು. ಓಕೆ, ಹಾಂ ಹಾಂ
ಇದು ಹನ್ನೆರಡುವರೆ ಟನ್ ಪಾಸಿಂಗು. ಇದು ಸೇಮ್ ಸೇಮ್ ರೇಟಿಗೆ ಕೊಡ್ತೀನಿ. ಈ ಗಾಡಿ ಎಷ್ಟು ಹೇಳ್ತಾ ಇದ್ದೀನಿ ಅದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಕಡಿಮೆ ಕೊಡ್ತೀನಿ ಸರ್ ಇದು.
ಹದಿನೇಳು ಲಕ್ಷ. ಓಕೆ, ಹದಿನೇಳು ಲಕ್ಷ ಹೇಳ್ತಿದ್ದಾರೆ, ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಬಂದು ಓಕೆ, ಬಂದು ಕೂತ್ಕೊಂಡು ಮಾತಾಡಿದ್ರೆ ಇದು ಕೂಡ ನಿಮ್ಗೆ ಒಳ್ಳೆ ಪ್ರೈಸಲ್ಲಿ ಆಗುತ್ತೆ.
ಹನ್ನೆರಡು ಟನ್ ಪಾಸಿಂಗು. ಹ್ಞೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ಹ್ಞೂ ಸೇಮ್ ಸೇಮ್ same same same
ಲೋನ್ ಇದು ಕೂಡ ಸೇಮೇ ಸರ್, ಹದಿಮೂರು ಹದಿನಾಲ್ಕು lakh. Okay, next sir ಮತ್ತೊಂದು ಟಾಟಾ ಫಿಫ್ಟೀನ್ ಟ್ವೆಲ್ ಮಾಡಲು ಸರ್ ಇದು.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಕ್ಯಾಬಿನ್ ಇದು.
ಓಕೆ,
ಸಿಂಗಲ್ ಕ್ಯಾಬಿನ್, ಹತ್ತುವರೆ ton passing, F C insurance fresh ಬರುತ್ತೆ.
ಹ್ಞೂ ಹ್ಞೂ
ಹದಿನಾರೂವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಓಕೆ, ಹದಿನಾರು ಲಕ್ಷದ ಐವತ್ತು ಸಾವಿರ, ಸಿಕ್ಸ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್.
ಹ್ಞೂ ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಕಡಿಮೆ ಕೊಡ್ತೀನಿ ಸರ್ ನಾನು.
ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ಅದೇ ಆಗುತ್ತೆ ಸೇಮ್, ಹದಿಮೂರು ಹದಿನಾಲ್ಕು ಆಗುತ್ತೆ.
ಹದಿಮೂರು ಹದಿನಾಲ್ಕು. Okay, thirteen to fourteen lakhs ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ನಾನು ನಿಮಗೆ ಗಾಡಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಸೊ ಇನ್ನೂ ನಿಮಗೆ ಗಾಡಿ ಫೋಟೋಸ್ ಬೇಕಾದ್ರೆ ಇವ್ರು ಫೋನ್ ಮಾಡಿದ್ರೆ ಅದನ್ನು ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ.
ಹ್ಞೂ
ಇಲ್ಲಿ ಬಂದು ಟ್ರಯಲ್ ನೋಡಿ, ನಿಮ್ಗೆ ಇಷ್ಟ ಇತ್ತು ಅಂದರೆ ಮಾತ್ರನೇ, ನಿಮಗೆ ವರ್ತ್ ಅಂತ ಅನ್ಸಿದ್ರೆ ಮಾತ್ರ ನೀವು ಪ್ರೊಸೀಡ್ ಮಾಡ್ಬೋದು. ಸೊ ಯಾಕಂದರೆ ನೀವು ನೋಡ್ತಾ ಇರ್ತೀರ, ತುಂಬ ಜನ ಕೇಳ್ತಾರೆ ಇರ್ತಾರೆ ಸರ್ ನನಗೆ ಟ್ರಕ್ಗಳು ಬೇಕು, ಲಾರಿಗಳು ಬೇಕು, ಈ ಥರ ಟಿಪ್ಪರ್ಗಳು ಬೇಕು, ವೀಡಿಯೋ ಮಾಡಿ ಅಂತ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನಿಮ್ಗೆ ಫೋನ್ ಮಾಡಿದ್ದೆ ನಾನು.
ಸರಿ ಸರ್.
ಸೊ ನೆಕ್ಸ್ಟ್ ಸರ್ ಇನ್ನೊಂದು H R Pro thirty nineteen.
ಸರ್ ಸರ್ ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡು ಮ್ಯಾನುಫ್ಯಾಕ್ಚರು, ಇಪ್ಪತ್ತ್ಮೂರು ರಿಜಿಸ್ಟ್ರೇಷನ್ನು.
ಇದು ಸರ್ ಡೀಟೇಲ್. ಹಾಂ ಹಾಂ ಓಕೆ.
ಇದು ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ, ಎಫ್ ಸಿ ಫ್ರೆಶ್ ಬರುತ್ತೆ.
ಹ್ಞೂ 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 ಓಕೆ.
ಇದು ಟ್ವೆಂಟಿ ಫೀಟ್ ಗಾಡಿ, ಹನ್ನೆರಡು ಟನ್ ಪಾಸಿಂಗ್ ಇದು.
ಹಾಂ ಹಾಂ
ಈ ಗಾಡಿ ಬಂದ್ಬಿಟ್ಟು ನಿಮಗೆ ಹದಿನೇ ಹದಿನೆಂಟುವರೆ ಹೆಚ್ಚು ಕಡಿಮೆ ಸರ್. ನಿಮ್ಮ ಕಡೆ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
Okay, eighteen lakh fifty thousand, ಹದಿನೆಂಟು ಲಕ್ಷದ ಐವತ್ತು ಸಾವಿರ, ಹದಿನೈದು ಲಕ್ಷ ಲೋನು ಕೂಡ ಆಗುತ್ತೆ.
ಹ್ಞೂ ಇದಕ್ಕೆ ಹದಿನೈದು ಲಕ್ಷ ಬೇಕಾದರೆ ಲೋನ್ ಆಗುತ್ತೆ, ಲೋನು ಆಗುತ್ತೆ.
ಇದು ಕೂಡ ಐದು ಆರು ಮೈಲೇಜೆ ಇವೆಲ್ಲನೂ ಕೂಡ.
ಹೌದೌದು ಹೌದೌದು.
ಓಕೆ, ಸೊ ನೋಡ್ತಾ ಇರ್ಬೋದು ಟೈರೆಲ್ಲನೂ ಕೂಡ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತೆ ಅಂತ ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಟ್ಟಿದ್ದೀನಿ, ಎಷ್ಟಾಗುತ್ತೆ ಅಷ್ಟು.
ಹ್ಞೂ ಟೆನ್ ಸೈಜ್ ಟೈರು. ಹ್ಞೂ
ಸೊ ನೋಡಿ, ಕಾಲ್ ಮಾಡಿ. ಅದು ಕೂಡ ಲೋನು ಕೂಡ ನಿಮ್ಗೆ ಒಳ್ಳೆ ಅಮೌಂಟ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ಹನ್ನೆರಡುವರೆ ಟನ್ನು ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರು ಮತ್ತು ನಿಮ್ಮ ಬ್ಯಾಂಕ್ ಟ್ರ್ಯಾಕ್ ಏನಿರುತ್ತೆ, ಓನ್ ಹೌಸ್ ಇರುತ್ತಾ, ಸೊ ಈ ಥರ ಎಲ್ಲನೂ ಕೂಡ ಡಿಪೆಂಡ್ ಆಗುತ್ತೆ ಲೋನ್ ಆಗೋಕ್ಕೆ.
ಹನ್ನೆರಡು ಟನ್ ಪಾಸಿಂಗ್ ಇದು. ಹೌದು. ಹ್ಞೂ
ಸೊ ಬೇಕನ್ನೋರು ಕಾಲ್ ಮಾಡ್ಬೋದು. ನೆಕ್ಸ್ಟು ಎಚ್ ಆರ್ ಆರ್ದೆ pro triple one four X P, ಇದು ಕೂಡ K zero seven registered vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್ ಇದು ಎರಡು ಗಾಡಿನೂ ಸೇಮ್ ಮಾಡಲು, ಎರಡು ಸಾವಿರದ ಹದಿನೆಂಟು ಮಾಡಲು.
ಹಾಂ ಹಾಂ
ಎರಡು ಗಾಡಿನೂ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ. ಎರಡು ಗಾಡಿನೂ ಹತ್ತೊಂಬತ್ತು ಅಡಿ ಗಾಡಿ.
ಓಕೆ.
ಈ ಗಾಡಿ ಬಂದ್ಬಿಟ್ಟು ಹತ್ತುವರೆ ಟನ್ ಪಾಸಿಂಗ್ ಸರ್ ಇದು.
ಹ್ಞೂ ಓಕೆ.
ಲೆವೆನ್ ಫೋರ್ಟೀನ್ ಎಕ್ಸ್ ಪಿ ಇದು ಈಚರಲ್ಲಿ, ಬಿ ಎಸ್ ಫೋರ್ ಗಾಡಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಹನ್ನೆರಡು ಲಕ್ಷ ಹೆಚ್ಚು ಕಡಿಮೆ. ಎರಡರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, ಹನ್ನೆರಡು ಲಕ್ಷ ಹೇಳ್ತಿದ್ದಾರೆ. ಸೊ ಅದರಲ್ಲೂ ಕೂಡ ನಮ್ಮ ಚಾನೆಲ್ ನೋಡ್ಕೊಂಡು ಬರೋರಿಗೆ ಇನ್ನೂ ಕೂಡ ಒಳ್ಳೆ ಡಿಸ್ಕೌಂಟಲ್ಲಿ.
ಹ್ಞೂ ಎರಡು ಗಾಡಿಗೂ ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀನಿ.
ಓಕೆ, ಲೋನು ಸರ್ ಇದಕ್ಕೆ
ಲೋನ್ ಆಗುತ್ತೆ ಸರ್, ಒಂಬತ್ತು ಲಕ್ಷ ಆಗುತ್ತೆ.
ಒಂಬತ್ತು ಲಕ್ಷ ಅಂದರೆ ಇದು ಕೂಡ ಅಷ್ಟೇ ಮೂರು ಲಕ್ಷ.
ಎಂಟು ಎಂಟರಿಂದ ಒಂಬತ್ತು ಲಕ್ಷ ಆಗುತ್ತೆ.
ಓಕೆ, ಮೂರಿಂದ ನಾಲ್ಕು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಎಚ್ ಆರ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹ್ಞೂ
ಸೊ ನೆಕ್ಸ್ಟು ಸೊ ನೀವು ನೋಡ್ತಾ ಇರ್ಬೋದು ಮತ್ತೊಂದು H R pro triple one four X ಪಿನೇ, ಇದು ಕೂಡ K zero seven registered vehicle.
ಹ್ಞೂ
ಇದ್ರ ಬಗ್ಗೆ ಸರ್ ಡೀಟೇಲ್ ಇದು.
ಸೇಮ್ ಸರ್, ಎರಡು ಸಾವಿರದ ಹದಿನೆಂಟು ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ, ಹತ್ತುವರೆ ಟನ್ ಪಾಸಿಂಗು, ನೈನ್ಟೀನ್ ಫೀಟ್ ಗಾಡಿ, ಬಿ ಎಸ್ ಫೋರ್ ಗಾಡಿ.
ಓಕೆ. ಹ್ಞೂ ಹ್ಞೂ ಓಕೆ
ಇದು ಹನ್ನೆರಡು ಲಕ್ಷ ಹೆಚ್ಚು ಕಡಿಮೆ. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, ಹನ್ನೆರಡು ಲಕ್ಷ.
ಆಮೇಲೆ ಕಸ್ಟಮರು ನಾನು ಫೈನಾನ್ಸ್ ಮಾಡ್ಕೊತೀನಿ, ನಾನೇ ಮಾಡ್ಕೊತೀನಿ ಅಂದರೆ ಅದು ಐತೆ ಸರ್, ಮಾಡ್ಕೊಳ್ಳಿ ಅಂತ ನಾವು ಇದು ಮಾಡ್ತೀವಿ ಸರ್.
ಹ್ಞೂ ಓಕೆ, ಅವರು ಕೂಡ ಮಾಡಿಸ್ಕೋಬೋದು, ಇಲ್ಲಾಂದರೆ ನೀವು ಕೂಡ ಮಾಡಿಸ್ಕೊಡ್ತೀರಾ.
ಅದು ಹೌದು, ಮಾಡಿಸ್ಕೋಬೋದು. ಹೌದು ಹೌದು.
ಓಕೆ, ಸೊ ನೋಡಿದ್ರಲ್ಲ, ಇದು ಕೂಡ ಇಲ್ಲಿ ಅವೈಲೇಬಿಲಿಟಿ ಇರುತ್ತೆ. ಅದ್ರ ತುಂಬ ಗಾಡಿಗಳಿರುತ್ತೆ. ಅಶೋಕ್ ಲೇಲ್ಯಾಂಡ್ ಬೇಕಾ, ಎಚ್ ಆರ್ ಬೇಕಾ, ಯಾವ್ದು ಬೇಕು ಪ್ರತಿಯೊಂದು ಕೂಡ ಇರುತ್ತೆ. ಟಾಟಾ ಅವ್ರದ್ದು ಕೂಡ ಗಾಡಿಗಳ ಅವೈಲೇಬಿಲಿಟಿ ಇರುತ್ತೆ. ಇವೆಲ್ಲನೂ ಕೂಡ ಮೈಲೇಜು ಫೈವ್ ಸಿಕ್ಸ್ ಈ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಎಷ್ಟು ಟನ್ನು ವೇಟೇಜ್ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತೊಂದು Ashok Leyland twelve fifteen H B, ಇದು ಕೂಡ K zero two Bangalore state vehicle. ಇದ್ರ ಬಗ್ಗೆ ಡೀಟೇಲ್ ಸರ್.
ಇದು L C V toll sir. ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಟ್ವೆಂಟಿ ಟೂ ಫೀಟ್ ಕಂಟೈನರು, ಎಂಟಿಗೆ ಎಂಟು ಟ್ವೆಂಟಿ ಟೂ ಫೀಟ್ ಕಂಟೈನರ್ ಇದು.
Okay.
F C insurance fresh ಬರುತ್ತೆ.
ಹ್ಞೂ
ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ಓನರು ಸರ್ ಇವೆಲ್ಲ ಇವೆಲ್ಲನೂ ಕೂಡ ಯಾವ್ದು ನಾವು ಓನರ್ ಹೇಳಿಲ್ಲ, ಅದೆಲ್ಲ ಸಿಂಗಲ್ ಓನರೇ.
ಸಿಂಗಲ್ ಓನರ್ ಸರ್ ಇದು. ಹೌದು, Single owner single owner.
okay, ಎಷ್ಟು ಓಡಿದೆ ಸರ್ ಇದು?
ಇದು ಎರಡು ಓನರ್ ಆಗಿದೆ. ಈ ಲೆವೆನ್ ಫೋರ್ಟೀನ್ ಎಕ್ಸ್ ಪಿಗಳು ಎರಡು ಓನರ್ ಆಗಿದೆ ಸರ್.
ಹಾಂ, ಎರಡು ಓನರ್.
ಗೂಡ್ಸ್ ಗಾಡಿಯಲ್ಲಿ ಎಷ್ಟಾದರೂ ಓನರ್ ಇರಲಿ, ನಾವು ಇನ್ಶೂರೆನ್ಸ್ ಕಟ್ತೀವಲ್ಲ, ಫಸ್ಟ್ ಪಾರ್ಟಿ ಕಟ್ಟಿದ್ರೆ ಅದಕ್ಕೆ ವ್ಯಾಲ್ಯೂ ಬರುತ್ತೆ.
ಹ್ಞೂ ಹೌದು.
ನಾವು ಇನ್ಶೂರೆನ್ಸ್ ಕಟ್ಟಿದ್ರೇ ಫಸ್ಟ್ ಪಾರ್ಟಿ ಬರೋದು.
ಹ್ಞೂ ಹ್ಞೂ
ಥರ್ಡ್ ಪಾರ್ಟಿ ಕಟ್ಟಿದ್ರೆ ಜೀರೋ ವ್ಯಾಲ್ಯೂ ಬರುತ್ತೆ. ಗೂಡ್ಸ್ ಗಾಡಿ ಹತ್ತು ಓನರ್ ಆಗಲಿ ಏನು ಲೆಕ್ಕಕ್ಕೆ ಬರಲ್ಲ.
ಹೌದು. ಹ್ಞೂ ಹ್ಞೂ
ಗಾಡಿ ಚೆನ್ನಾಗೈತೆ ಅದು ನೋಡಿ, ಇನ್ಶೂರೆನ್ಸ್ ಕಟ್ ಫಸ್ಟ್ ಪಾರ್ಟಿ ಕಟ್ಕೊಡ್ತಾ ಇದಾರೆ ಅದು ನೋಡಿ ಕಸ್ಟಮರು.
ಓಕೆ.
ಹ್ಞೂ
ಹ್ಞೂ ಹ್ಞೂ ಇದು ಕೂಡ ಐದು ಆರು ಮೈಲೇಜ್ ಏನಾ ಸರ್ ಇದು?
ಹೌದು.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದು?
ಇದು ಆಗುತ್ತೆ ಸರ್ ಒಂದು ಹನ್ನೆರಡು. ಹಾಂ, ಇದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಓಕೆ, ಗಾಡಿ ಪ್ರೈಸ್ ಎಷ್ಟಂದ್ರೆ ಇದು?
ಟೂ ಹಾಂ ಟೂ Two thousand twenty two ಮಾಡಲು,
ಓಕೆ, ಹದಿನೇಳು ಲಕ್ಷ, ಸೆವೆಂಟೀನ್ Lakhs negotiable. ಓಕೆ, ಹನ್ನೆರಡರಿಂದ ಹದಿನಾಲ್ಕು ಲಕ್ಷ ನಿಮ್ಮ ಒಂದು credit history, ಟ್ವೆಂಟಿ ಟು ಫೀಟು ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಮೇಲೆ.
twenty two feet ಇದು. ಹ್ಞೂ ಹ್ಞೂ
ಸೊ ನಿಮಗೆ ಲೋನು ಕೂಡ ಆಗುತ್ತೆ.
ಹ್ಞೂ
ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಎಚ್ ಆರ್ ಅವ್ರದ್ದು ಪ್ರೋ ಟೆನ್ ಫಾರ್ಟಿ ನೈನ್.
ಇದು ಸೇಲ್ ಆಗಿದೆ ಸರ್. ಇದು ಬಳ್ಳಾರಿ ಅವ್ರ ಕಸ್ಟಮರ್ ಕೊಟ್ಟಿದ್ದೀನಿ ನಾನು.
ಓಕೆ,
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ನೆನ್ನೆ ಆಗಿದೆ.
ಹಾಂ ಹಾಂ
ಇವಾಗ ಸೋಮವಾರ ಅವರು ಡೆಲಿವರಿಗೆ ಬರ್ತಾ ಇದ್ದಾರೆ. ಇದು ಏಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಸರ್ ಇದು.
ಎಷ್ಟಕ್ಕಾಯಿತು ಸರ್ ಇದು? ಓಕೆ, ಏಳು ಲಕ್ಷದ ಮೂವತ್ತು ಸಾವಿರಕ್ಕೆ. ಸೊ ಈ ಗಾಡಿ ಆಲ್ರೆಡಿ ಸೋಲ್ಡ್ ಆಗಿದೆ.
ಹೌದು.
ಸೊ ಅದಕ್ಕೋಸ್ಕರ ಈ ಗಾಡಿ ಬಗ್ಗೆ ಜಾಸ್ತಿ ತೋರಿಸೋದು ಬೇಡ.
ಹ್ಞೂ ಹ್ಞೂ
So next Tata Ultra nineteen eighteen T K zero seven registered vehicle ಇದು.
T ಹ್ಞೂ
ಗಾಡಿಗಳು ನೋಡ್ತಿದ್ರೆ ದೈತ್ಯ ಅಂತ ಅನ್ಸುತ್ತಲ್ಲ ಸರ್, ಇಷ್ಟು ದೊಡ್ಡ ಗಾಡಿಗಳು. ಮಾಡಲ್ಲ ಸರ್ ಇದು?
ಸರ್ ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು.
ಓಕೆ, ಟ್ವೆಂಟಿ ಟೂ ಮಾಡಲ್, ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡಲು.
ಹ್ಞೂ
ಓನರು ಸರ್ ಇದು?
Single owner, ಆರು ಕಾರ್ ಫುಲ್ ಟೈರ್ ಐತೆ.
Single owner. ಹಾಂ ಹಾಂ
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ. ಟ್ವೆಂಟಿ ಫೀಟ್ ಗಾಡಿ, ಹನ್ನೆ ಹನ್ನೆರಡುವರೆ ಟನ್ ಪಾಸಿಂಗ್ ಗಾಡಿ ಇದು.
ಓಕೆ,
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರು. ಓಡಿರೋ ಸರ್ ಇದು?
ಹೌದು, ಓಡಿರುತ್ತೆ ಸರ್. ಇದೆಲ್ಲ ದೊಡ್ಡ ಗಾಡಿ, ಒಂದು ಲಕ್ಷ ಆ ಥರ ಓಡಿರುತ್ತೆ.
ಓಕೆ, ಒನ್ ಲ್ಯಾಕ್ ಥರ ಎಲ್ಲ ಓಡಿರುತ್ತೆ.
ಹೌದು, ಎಲ್ಲ ಒರಿಜಿನಲ್ ಪೈಂಟೆ, ಎಲ್ಲೂ ಪೈಂಟ್ ಆಗಿಲ್ಲ.
ಹ್ಞೂ ಹ್ಞೂ ಪ್ರೈಸು ಸರ್ ಇದ್ರದ್ದು?
ಹ್ಞೂ ಸರ್ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಹದಿನೇಳುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, ಹದಿನೇಳು ಲಕ್ಷದ ಐವತ್ತು ಸಾವಿರ, ಅದರಲ್ಲೂ ಕೂಡ ನೆಗೋಷಿಯಬಲ್. ಲೋನ್ ಇದಕ್ಕೂ ಕೂಡ ಹದಿಮೂರು ಹದಿನಾಲ್ಕೆ.
ನಗೇಶ. ಹೌದು ಹೌದು ಆಗುತ್ತೆ.
ಓಕೆ, ಸೊ ನೋಡಿದ್ರಲ್ಲ, ಸೊ ನೈನ್ಟೀನ್ ಏಯ್ಟೀನ್ ಟಿ ಬೇಡ ಅನ್ನೋರಿಗೆ pro thirty thirty fifteen H R ಮತ್ತೊಂದಿರುತ್ತೆ.
ಹ್ಞೂ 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 ಹ್ಞೂ
So K zero seven registered vehicle ಇದು. ಇದ್ರ ಬಗ್ಗೆ ಸರ್ ಡೀಟೇಲ್ ಇದು.
ಸರ್ ಇದು ಬಿ ಎಸ್ ಫೋರು ಎರಡು ಸಾವಿರದ ಹತ್ತೊಂಬತ್ತು ಮ್ಯಾನುಫ್ಯಾಕ್ಚರ್, ಇಪ್ಪತ್ತು ರಿಜಿಸ್ಟ್ರೇಷನ್ನು, ಬಿ ಎಸ್ ಫೋರ್ ಗಾಡಿ, ಹನ್ನೆರಡುವರೆ ಟನ್ ಪಾಸಿಂಗ್ ಇದು.
ಓಕೆ, ಹಾಂ ಹಾಂ okay, twenty feet ಗಾಡಿ.
Three zero one five Eicher, twenty feet ಗಾಡಿ. F C ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ. ಆರು ಕಾರ್ ಒರಿಜಿನಲ್ ಟೈರ್ ಐತೆ.
ಹ್ಞೂ ಹ್ಞೂ
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ ಸರ್. ಇದು ಬಿ ಎಸ್ ಫೋರು ಹದಿನಾರುವರೆಗೆ ಕೊಡ್ತೀನಿ ಸರ್. ಇದು ಎರಡು ಸಾವಿರದ ಇಪ್ಪತ್ತು ಮಾಡಲು.
ಹದಿನಾರೂವರೆ. ಓಕೆ, ಎರಡು ಸಾವಿರದ ಇಪ್ಪತ್ತು, ಹದಿನಾಲ್ ಹದಿನಾರು ಲಕ್ಷದ ಐವತ್ತು ಸಾವಿರ, ಸಿಕ್ಸ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್, ಅದರಲ್ಲೂ ಕೂಡ ನೆಗೋಷಿಯಬಲ್.
ಹ್ಞೂ ಹ್ಞೂ ಸರ್ ಲೋನ್ ಆಗುತ್ತೆ ಒಂದು ಹನ್ನೊಂದುವರೆ.
ಲೋನು ಸರ್ ಇದಕ್ಕೆ? ಹನ್ನೊಂದುವರೆ.
ಹಾಂ, ಹನ್ನೊಂದು ಲಕ್ಷ.
ಇದೆಲ್ಲನೂ ಕೂಡ ಐದು ಆರು ಮೈಲೇಜೆ ಸೇಮ್.
ಹೌದು ಹೌದು.
ಓಕೆ, ಸೊ ನೆಕ್ಸ್ಟ್ ಸರ್ ಯಾವುದಿದೆ?
ಇದು ಇದು ಎರಡು ಗಾಡಿ ಇದೆ.
ಓಕೆ ಓಕೆ ಇವೆರಡು ಗಾಡಿ ಇದೆ. ಸೊ ನಾನು ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಬಂದು ಅಶೋಕ್ ಲೇಲ್ಯಾಂಡು ಹಿಂದೂಜಾ ಗ್ರೂಪ್ ಅವ್ರದ್ದು ಇದು ಗಾಡಿ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಏನು ಕೂಡ ಚೇಂಜ್ ಮಾಡೋಂಥ ನೆಸೆಸಿಟಿ ಇಲ್ಲ ಅಲ್ಲ ಸರ್? ಇನ್ನೂ ಓಡುತ್ತೆ ಅಲ್ವಾ ಈ ಸೈಡ್ ಟೈರ್ಗಳು?
ಇಲ್ಲ ಇಲ್ಲ, ಓಡುತ್ತೆ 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 ಸರ್.
ಓಕೆ, ಈ ಕಾಮೆಂಟು ಸ್ಟಾರ್ ಇದು.
ಹಾಂ
ಓಕೆ, ಮಾಡಲು ಸರ್ ಇದು?
ಸರ್ ಇದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡು ಮಾಡಲು, ಟ್ವೆಂಟಿ ಫೋರ್ ಫೀಟು, ಹನ್ನೊಂದುವರೆ ಟನ್ ಪಾಸಿಂಗ್ ಇದು.
ಓಕೆ, ಹಾಂ ಹಾಂ ಓಕೆ,
ಅಶೋಕ್ ಲೈಲ್ಯಾಂಡು ಈ ಕಾಮಟ್ಟು, ಹನ್ನೊಂದುವರೆ ಟನ್ ಪಾಸಿಂಗು.
ಹ್ಞೂ ಓಕೆ,
ಇದು ನೈನ್ಟೀನ್ ಸಿಕ್ಸ್ಟೀನ್ ಅಂತ ಬರುತ್ತೆ.
ಹಾಂ ಹಾಂ ಓಕೆ, ಟ್ವೆಂಟಿ ಫೋರ್ ಫೀಟ್.
ಟ್ವೆಂಟಿ ಫೋರ್ ಫೀಟ್ ಇದು, ಹನ್ನೊಂದುವರೆ ton passing, F C insurance ಎಲ್ಲ ಫ್ರೆಶ್ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಇದು ಹದಿನೇಳುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಟ್ವೆಂಟಿ ಫೋರ್ ಫೀಟ್ ಇದು.
ಹದಿನೇಳುವರೆ. ಓಕೆ, ಹದಿನೇಳು ಲಕ್ಷದ ಐವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹ್ಞೂ ಹ್ಞೂ
ಬಂದು ಕೂತ್ಕೊಂಡು ಮಾತಾಡಿ. ಸೊ ಈ ಥರ ವೀಡಿಯೋ ನೋಡಿ ಬಂದಿದ್ದೀನಿ ಅಂತ ಹೇಳಿದ್ರೆ
ಸಾರಿ ಸರ್, ಇದು ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಇರೋದು.
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಕೊಡ್ತೀನಿ.
ಹಾಂ ಹ್ಞೂ
ಇದು ಹನ್ನೊಂದುವರೆ ಟನ್ ಪಾಸಿಂಗು.
ಹ್ಞೂ ಹ್ಞೂ
ಈ ಗಾಡಿ ಬಂದ್ಬಿಟ್ಟು ಹದಿನೆಂಟುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಹೌದು.
ಹದಿನೆಂಟುವರೆ, ಹದಿನೆಂಟು ಲಕ್ಷದ ಐವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹ್ಞೂ ನೆಗೋಷಿಯಬಲ್.
ಲೋನು ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಹದಿಮೂರು ಲಕ್ಷ, ಹದಿನಾಲ್ಕು ಲಕ್ಷ, ಹದಿನೈದು ಲಕ್ಷ ಈ ಥರ ಡಿಪೆಂಡ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಇರಬೇಕು. ಸೊ ನೆಕ್ಸ್ಟು ಟಾಟಾ ಅವ್ರದ್ದು ಅಲ್ಟ್ರಾ ಟಿ ಯಾವುದು ಸರ್ ಇದು?
T nineteen.
T nineteen K fifty two registered vehicle.
ಹ್ಞೂ
ಇದು ಕೂಡ ದೈತ್ಯ ಗಾಡಿನೇ, ನೋಡ್ರೆ ಗೊತ್ತಾಗ್ತದೆ.
ಹ್ಞೂ ಸರ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮ್ಯಾನುಫ್ಯಾಕ್ಚರು, ಇಪ್ಪತ್ನಾಲ್ಕು ರಿಜಿಸ್ಟ್ರೇಷನ್ನು.
ಮಾಡಲು ಸರ್ ಇದು? ಹ್ಞೂ ಓಕೆ,
ಇವಾಗ ಬರೋ ತಿಂಗಳು ಎಫ್ ಸಿ ಇನ್ಸೂರೆನ್ಸ್ ಐತೆ, ಫ್ರೆಶ್ ಆಗಿ ಮಾಡಿಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ,
ಇದು ಬಂದ್ಬಿಟ್ಟು ಇಪ್ಪತ್ತ ಎಂಟು ಲಕ್ಷ ಐತೆ ಸರ್ ಶೋರೂಮಲ್ಲಿ.
ಹಾಂ ಹಾಂ.
ಆರು ಕಾರ್ ಫುಲ್ ಟೈರ್ ಐತೆ. ಬೇರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಓಡಿದೆ.
ಇಪ್ಪತ್ತೈದು ಸಾವಿರ ಓಡಿರೋದು ಅಷ್ಟೇ ಇದು.
ಬೇರೆ ಇಪ್ಪತ್ತೈದು ಸಾವಿರ ಓಡಿದೆ.
ಓಕೆ, ಜಸ್ಟ್ ಇಪ್ಪತ್ತೈದು ಸಾವಿರ ಮಾತ್ರ ಓಡಿರುತ್ತೆ.
ಹಾಂ
ಅದು ಕೂಡ ultra T nineteen. Tyre condition ನೋಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಓಡಿದೆ ಅಂತ ಕ್ಲಿಯರ್ ಆಗಿ.
ಹ್ಞೂ ಹ್ಞೂ ಸ್ಟೆಪ್ನಿ ಟೈರು ಫುಲ್ ಐತೆ ನೋಡಿ ಹಂಗೆ.
ಹಾಂ ಹಾಂ ಮೈಲೇಜ್ ಸರ್ ಇದೆಲ್ಲ?
ಸರ್ ಇದು ಐದು ಬರುತ್ತೆ, ಐದೇ ಬರೋದು ಮೈಲೇಜು.
ಐದು ಬರುತ್ತೆ. ಪ್ರೈಸು?
ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತು ಲಕ್ಷ ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ, ಜಾಸ್ತಿ ನೆಗೋಷಿಯಬಲ್ ಆಗಲ್ಲ ಇದು, ಅಷ್ಟು ಹಾಂ ಸ್ವಲ್ಪ.
ಓಕೆ, ಸ್ವಲ್ಪ ಅಂದರೆ ಮಾಡಲ್ ಗಾಡಿ ಟ್ವೆಂಟಿ ತ್ರೀ ಅವರೇ.
ಹೌದು. ಹ್ಞೂ
ಓಕೆ, ಇಪ್ಪತ್ತು ಲಕ್ಷ ಅದರಲ್ಲೂ ಕೂಡ ಸರ್ ಎಷ್ಟಂದ್ರಿ
ಹಾಂ ಇಪ್ಪತ್ತು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಲೋನು ಸರ್ ಇದಕ್ಕೆ?
ಲೋನ್ ಆಗುತ್ತೆ ಸರ್ ನಿಮಗೆ, ಲೋನ್ ಇದಕ್ಕೆ ಆಗುತ್ತೆ ನಿಮಗೆ ಒಂದು ಹದಿನೈದು ಲಕ್ಷ ಹದಿನಾರು ಲಕ್ಷ ಆಗುತ್ತೆ.
Okay, fifteen to sixteen lakhs ಅಂದರೆ ಹದಿನೈದರಿಂದ ಹದಿನಾರು ಲಕ್ಷ ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ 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 ಟ್ವೆಂಟಿ ಟೂ ಫೀಟ್ ಇದು.
ಅಲ್ಲಿಗೆ ನಾಲ್ಕರಿಂದ ಐದು ಲಕ್ಷ. ಓಕೆ, ಡೌನ್ ಪೇಮೆಂಟಲ್ಲಿ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅದು ಕೂಡ ಟ್ವೆಂಟಿ ಫೀಟ್ ಗಾಡಿ.
ಹ್ಞೂ ಹ್ಞೂ twenty two feet.
So next ಮತ್ತೆ Twenty two.
ಹೌದು
ಓಕೆ, ಮತ್ತೊಂದು ಟಾಟಾ ಗಾಡಿ ಇರುತ್ತೆ. ಯಾವುದು ಸರ್ ಇದು?
ಸರ್, ಇದು Tata eleven nought nine.
Eleven nought nine.
ಹಾಂ ಎಂಟೂವರೆ ಟನ್ ಪಾಸಿಂಗು, ಡಬಲ್ ಟೋಲ್ ಗಾಡಿ ಇದು.
ಹ್ಞೂ ಓಕೆ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ಹನ್ನೆರಡು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಫ್ರೆಶ್ ಎಫ್ ಸಿ ಆಗಿದೆ, ಫ್ರೆಶ್ ಇನ್ಶೂರೆನ್ಸ್ ಆಗಿದೆ, ಒರಿಜಿನಲ್ ಪಾಯಿಂಟಲ್ಲಿ ಐತೆ.
ಹ್ಞೂ ಹ್ಞೂ
ಬಿ ಎಸ್ ಫೋರ್ ಗಾಡಿ, ಡಬಲ್ ಟೋಲ್ ಗಾಡಿ ಇದು.
ಡಬಲ್ ಟೋಲ್ ಗಾಡಿ.
ಹೌದು,
ಓಕೆ, ಪಾಸಿಂಗ್ ಟನ್ ಎಷ್ಟಂದ್ರೆ ಇದು?
ಎಂಟೂವರೆ ಟನ್ ಪಾಸಿಂಗು.
ಓಕೆ, ಎಂಟೂವರೆ ಟನ್. ಇದು ಕೂಡ ಮೈಲೇಜ್ ಐದು ಆರೇ
ಹ್ಞೂ ಹಾಂ ಆರು ಬರುತ್ತೆ ಇದು, ಆರು ಬರುತ್ತೆ ಸರ್.
ಆರು ಬರುತ್ತೆ. ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ಆಗುತ್ತೆ ಒಂದು ಎಂಟು ಒಂಬತ್ತು ಎಂಟು ಲಕ್ಷ ಅಂತೂ ಪಕ್ಕ.
ಓಕೆ, ಎಂಟರಿಂದ ಒಂಬತ್ತು lakh. Okay, minimum eight lakhs, maximum ಅವ್ರ ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು, ಹಾಂ ಹೌದು, ಡಿಪೆಂಡ್ ಆಗುತ್ತೆ.
ಓಕೆ, ಸೊ ನೋಡಿದ್ರಲ್ಲ, ಅದು ಕೂಡ ಇದು ಬಂದು ಟಾಟಾರವ್ರದ್ದು ಲೆವೆನ್ not nine, ಅದು ಕೂಡ ಬಿ ಎಸ್ ಫೋರ್ ಇದು.
ಹ್ಞೂ ಹ್ಞೂ
ಓಕೆ, ನೆಕ್ಸ್ಟ್ ಸರ್ ಇದು ಟ್ವೆಲ್ ಟ್ವೆಲ್ ಟಾಟಾ.
ಸರ್ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಎಂಟಿಗೆ ಎಂಟು twenty feet contain twenty two feet container, ಬೆಂಗಳೂರು ಗಾಡಿ ಇದು.
ಹಾಂ ಹಾಂ ಓಕೆ.
ಕೆ ಜೀರೋ ಸೆವೆನ್ ಕೋಲಾರ ಗಾಡಿ.
ಹ್ಞೂ ಹ್ಞೂ
ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ.
ಓಕೆ,
ಇದು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್. ಇದು ಹ್ಞೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಹದಿನೇಳು ಲಕ್ಷ, ಸೆವೆಂಟೀನ್ ಲ್ಯಾಕ್ಸ್ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್.
ಹ್ಞೂ ಸರ್ ಲೋನ್ ಆಗುತ್ತೆ ಇದಕ್ಕೆ ಹನ್ನೆರಡು ಹದಿಮೂರು.
ಓಕೆ, ಲೋನು ಸರ್ ಇದಕ್ಕೆ? ಓಕೆ, ಹನ್ನೆರಡು ಲಕ್ಷದಿಂದ ಹದಿಮೂರು ಲಕ್ಷ.
ಹ್ಞೂ
ನಾವೇನಿಗೆ ಪ್ರತಿಯೊಂದು ಗಾಡಿಗೂ ಕೂಡ ಲೋನ್ ಕೇಳ್ತೀವಿ ಅಂದರೆ ಸ್ವಲ್ಪ ಜನಕ್ಕೆ ಒಂದು ಎಸ್ಟಿಮೇಷನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಪ್ರತಿಯೊಂದು ಗಾಡಿದು ಕೂಡ ಅವ್ರಿಗೆ ಡೀಟೇಲ್ಸ್ ಸಿಕ್ಕಲಿ ಅನ್ನೋ ಒಂದು ಉದ್ದೇಶದಿಂದ ಕೇಳ್ತೀವಿ. ಸೊ ಇವೆಲ್ಲನೂ ಕೂಡ ಹ್ಞೂ
ಸರ್ ಇವಾಗ ನಾನು ಈ ಗಾಡಿಗೆ ನಿಮಗೆ ಒಂಬತ್ತು ಲಕ್ಷ ಅಂತ ಹೇಳಿದೆ, ಫೈನಾನ್ಸು ಎಂಟರಿಂದ ಒಂಬತ್ತು ಲಕ್ಷ ಮಾಡಿಕೊಡ್ತೀನಿ ಅಂತ.
ಹೌದು. ಹ್ಞೂ
ಅವ್ರದ್ದು ಟ್ರ್ಯಾಕ್ ರೆಕಾರ್ಡ್ ಎಲ್ಲ ಜಾಸ್ತಿ ಇದ್ದರೆ, ಇನ್ಶೂರೆನ್ಸ್ I D value ಜಾಸ್ತಿ ಕಟ್ಟಿದ್ರೆ ಅವ್ರಿಗೆ ಹತ್ತು ಲಕ್ಷನೂ ಆಗ್ಬೋದು.
ಹ್ಞೂ ಓಕೆ,
ನಾನು ಎಂಟು ಲಕ್ಷ ಒಂಬತ್ತು ಲಕ್ಷ ಹೇಳ್ಬಿಟ್ಟು ಅವ್ರಿಗೆ ಹತ್ತು ಲಕ್ಷ ಹಾಕ್ಕೊಟ್ರೆ ಒಳ್ಳೇದು.
ಹೌದು
ನಾನು ಎಂಟು ಇದು ಒಂಬ ಎಂಟು ಲಕ್ಷ ಹೇಳ್ಬಿಟ್ಟು ಏಳು ಲಕ್ಷ ಆಗುತ್ತೆ ಅಂತ ಹೇಳಿದ್ರೆ ಅವ್ರದ್ದು ಕಮಿಟ್ಮೆಂಟ್ ಇರುತ್ತೆ, ಲೋನ್ ಆಗಲ್ಲ.
ಹೌದು.
ನಾನು ಎಂಟು ಲಕ್ಷ ಹೇಳ್ಬಿಟ್ಟು ಅವ್ರಿಗೆ ಒಂಬತ್ತು ಲಕ್ಷ ಮಾಡಿಕೊಟ್ರೆ ಒಳ್ಳೇದು.
ಓಕೆ. ಹ್ಞೂ ಹ್ಞೂ ಹೌದು ಸರ್.
ಹ್ಞೂ
ಒಟ್ಟಿನಲ್ಲಿ ಅದೇ ಒಟ್ಟಿನಲ್ಲಿ ಅವ್ರಿಗೆ ಯಾವುದು ಕನ್ ಕನ್ವೀನಿಯೆಂಟ್ ಇರುತ್ತೆ, ಸೊ ಅದು ನಾವು ಡಿಸೈಡ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಕೂಡ ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದೆಲ್ಲ ನೋಡಿದ್ರಲ್ಲ, ಇವೆಲ್ಲನೂ ಕೂಡ ದೊಡ್ಡ ದೊಡ್ಡ ಗಾಡಿಗಳಾಯಿತು.
ಹ್ಞೂ
ಸೊ ಇವಾಗ ಇಂಟ್ರಾ, ಸೊ ಎರಡು ಇಂಟ್ರಾ ಇರುತ್ತೆ, Tata Intra V ten K zero two.
ಹ್ಞೂ ಹ್ಞೂ
ಅಂದರೆ ಇದು ಬಂದು ಇದು ಕೂಡ ಬೆಂಗಳೂರೇ, ಅದು ಕೂಡ ಬೆಂಗಳೂರೇ. ಅದು ಕೆ ಫಿಫ್ಟಿ ಟು, ಇದು ಕೆ ಜೀರೋ ಟು. ಇದ್ರ ಬಗ್ಗೆ ಸರ್ ಡೀಟೇಲ್.
ಸರ್ ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಬಿ ಎಸ್ ಸಿಕ್ಸು ಇದು.
ಓಕೆ,
ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀನಿ.
ಹಾಂ ಹಾಂ
ನಾಲ್ಕು ಮುಕ್ಕಾಲು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ನಾಲ್ಕು ಮುಕ್ಕಾಲು.
ಸೆಕೆಂಡ್ ಓನರ್ ನನ್ನ ಹೆಸರಲ್ಲಿ ಐತೆ ಸರ್ ಇದು.
ಓಕೆ, ಸೆಕೆಂಡ್ ಓನರು ನಿಮ್ಮ ಹೆಸರಲ್ಲಿ ಇರುತ್ತೆ.
ಹ್ಞೂ ಹೌದು ಸರ್, ಲೋನ್ ಆಗುತ್ತೆ ಒಂದು ಮೂರು ಲಕ್ಷ ಆಗುತ್ತೆ.
ನಾಲ್ಕು ಮುಕ್ಕಾಲು ಲಕ್ಷಕ್ಕೆ ಲೋನು ಸರ್ ಇದಕ್ಕೆ? ಮೂರು ಲಕ್ಷ ಲೋನ್ ಆಗುತ್ತೆ.
ಹೌದು, ಮೈಲೇಜ್ ಎಲ್ಲ ಬರುತ್ತೆ ಸರ್ ಅದು ಇಪ್ಪ ಹದಿನೆಂಟು ಪಕ್ಕ, ಹದಿನೆಂಟು ಪಕ್ಕ.
ಮೈಲೇಜ್ ಎಲ್ಲ ಏನು ಬರ್ಬೋದು ಸರ್ ಇಂಟ್ರಾ? ಹದಿನೆಂಟು ಮೈಲೇಜು. ಪಾಸಿಂಗ್ ಟನ್ ಸರ್ ಇಂಟ್ರಾದು?
ಒನ್ ಟನ್ ಕೊಟ್ಟಿರ್ತಾರೆ.
One ton.
ಹಾಂ, ನೀವು ಒಂದು ಒಂದೂವರೆ ಎರಡು ಟನ್ ಹಾಕ್ಕೋಬೋದು.
ಓಕೆ, ಸೊ ನೆಕ್ಸ್ಟ್ ಮತ್ತೊಂದು ಸರ್, ಇದು ಈ ಮಾಡಲ್ ಸರ್, ಇದು ಈ ಇಂಟ್ರಾದು.
ಹ್ಞೂ ಹ್ಞೂ ಸರ್, ಇದು ಎರಡು ಸಾವಿರದ ಹತ್ತು ಇದು ಹತ್ತೊಂಬತ್ತು.
ಹಾಂ ಹಾಂ
ಇದು ಬಂದ್ಬಿಟ್ಟು ವೆಸ್ಟ್ ಬೆಂಗಾಲ್ ಗಾಡಿ. ಇಲ್ಲಿ ಎನ್ ಒ ಸಿ ಬಂದು ಟ್ರಾನ್ಸ್ಫರ್ ಆಗಿ ರೀನಂಬರ್ ಆಗಿದೆ. ಎಫ್ ಸಿ ಹಾಂ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ.
ಓಕೆ, ರೀ ನಂಬರ್ ಗಾಡಿ ಇದು. ಹ್ಞೂ
ಬಿ ಎಸ್ ಫೋರ್ ಗಾಡಿ ಇದು.
ಓಕೆ
ನಾಲ್ಕು ಕಾಲು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ ನಾಲ್ಕು ಕಾಲು ಲಕ್ಷ, ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಮೂರು ಲಕ್ಷದವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಸರ್, ಇದೆಲ್ಲ ನೋಡೋಕ್ಕಾಗಲ್ಲ ಎಷ್ಟು ಓಡಿದೆ ಅಂತ.
ಎಷ್ಟು ಹೊಡಿದೆ ಸರ್ ಇದು?
ಎರಡು ಸಾವಿರದ ಹತ್ತೊಂಬತ್ತಲ್ವಾ?
ಓಕೆ, ಹಾಂ ಹಾಂ ಇದು ಐವತ್ತೈದು ಸಾವಿರ ಓಡಿರುತ್ತೆ.
ಹಾಂ, ಇದು ಓಡಿದೆ ಐವತ್ತೈದು ಸಾವಿರ ಓಡಿದೆ. ಹೌದು.
ಸೊ ಅದ್ರದ್ದು ನೀವು ಚೆಕ್ ಮಾಡಿ ತೊಗೋಬೇಕಾಗತ್ತೆ.
ಹ್ಞೂ
ಸೊ ನೋಡಿದ್ರಲ್ಲ, ಇಲ್ಲಿರುವಂಥ ಪ್ರತಿಯೊಂದು ಗಾಡಿದು ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಇಷ್ಟೇ ಇದೆಯಾ ಸರ್, ಇಲ್ಲ ಇನ್ನೂ ಇದೆಯಾ ಗಾಡಿಗಳು?
ಇಲ್ಲ, ಇಷ್ಟೇ ಸರ್.
ಇಷ್ಟು ಗಾಡಿಗಳಿದೆಯಾ?
ಹ್ಞೂ
ನೋಡೋಣ ಸರ್, ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿರ್ತೀನಿ. ನನ್ನ ಸಬ್ಸ್ಕ್ರೈಬರ್ ಎಲ್ಲ ಕೇಳ್ತಾ ಇದ್ರು ದೊಡ್ಡ ದೊಡ್ಡ ಟ್ರಕ್ ಗಾಡಿಗಳು, ಟಿಪ್ಪರ್ ಎಲ್ಲ ಬೇಕು ಅಂತ.
ಹ್ಞೂ ಹ್ಞೂ
ಸೊ ಯಾರು ಕಾಲ್ ಮಾಡ್ರಿ, ಏನು ಹೇಳಿದ್ರ ಸರ್, ಅದರಲ್ಲೂ ಎಷ್ಟು ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೊಡಿ.
ಮಾಡ್ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ನಾನು ಎಷ್ಟು ಅವ್ರಿಗೆ ನಾನು ಇದು ಮಾಡಬೇಕು, ಸಪೋರ್ಟ್ ಮಾಡಬೇಕು, ಮಾಡಿಬಿಟ್ಟು ಕೊಡ್ತೀನಿ sir.
Okay sir, thank you sir, ಧನ್ಯವಾದಗಳು.
Thank you sir. Okay sir.